ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ಮೈಸೂರು, ಮೇ ಆರು. ಮೈಸೂರಿನ ಕೃಷ್ಣಮೂರ್ತಿಪುರಂನಲ್ಲಿರುವ ನಮನ ಕಲಾಮಂಟಪದಲ್ಲಿ ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನ ವತಿಯಿಂದ ಸಜ್ಜನ ಹಾಗೂ ಮೌಲ್ಯಯುತ ರಾಜಕಾರಣಿ ಹಿರಿಯ ಮುತ್ಸದ್ದಿ ವಿ ಶ್ರೀನಿವಾಸ್ ಪ್ರಸಾದ್ ರವರಿಗೆ ನುಡಿ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೂ ಮುನ್ನ ಶ್ರೀನಿವಾಸ್ ಪ್ರಸಾದ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ನಮನವನ್ನು ಸಲ್ಲಿಸಿದರು. ಈ ನುಡಿ ನಮನ ಕಾರ್ಯಕ್ರಮದಲ್ಲಿ ಪತ್ರಕರ್ತರು ಹಾಗೂ ಸಾಹಿತಿಗಳಾದ ಬನ್ನೂರು ಕೆ ರಾಜು, ಹಿರಿಯ ಸಮಾಜ ಸೇವಕರಾದ doctor K Raghuram Vajpayee, Mysuru B J P ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ರೇಣುಕಾ ರಾಜು, ಸಾಹಿತಿಗಳು ಹಾಗೂ ಸಾಂಸ್ಕೃತಿಕ ವಿದ್ವಾಂಸರಾದ ಡಾಕ್ಟರ್ ಕೆ ಲೀಲಾ ಪ್ರಕಾಶ್, ಚಲನಚಿತ್ರ ನಾಯಕ ನಟರಾದ ಸುಪ್ರೀತ್, ಸಮಾಜ ಸೇವಕರಾದ ದೊರೆಸ್ವಾಮಿ, ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಬಸವರಾಜೇಂದ್ರ ಸ್ವಾಮಿ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಪ್ಪತ್ತನೇ ದಶಕಕ್ಕೆ ಹೋಗುತ್ತೆ. ನಾವೆಲ್ಲ ಕಾಲೇಜು ವಿದ್ಯಾರ್ಥಿಗಳು. ಆ ಸಂದರ್ಭದಲ್ಲಿ ಇನ್ನೇನು ಅಂತಿಮ ಕಾಲೇಜು ದಿವಸಗಳ ಸಂದರ್ಭದಲ್ಲಿ ಜೆ ಪಿ ಚಳುವಳಿ, ತುರ್ತು ಪರಿಸ್ಥಿತಿ ಚಳುವಳಿ ಇಡೀ ದೇಶಾದ್ಯಂತ ಪಸರಿಸುತ್ತೆ ಅದರ ಕಾವು. ಆ ಸಂದರ್ಭದಲ್ಲಿ ನಮಗೆ ಶ್ರೀನಿವಾಸ ಪ್ರಸಾದ್ರವರ ಒಡನಾಟ, ಆಗಿನ ಯುವ ರಾಜಕಾರಣಿ, ಜೊತೆಗೆ ಬಹಳ ಸಾಮಾಜಿಕ ಚಿಂತನೆ ಹಾಗೂ ದೀನ ದಲಿತರ ಬಗ್ಗೆ ಕಾಳಜಿ ಹೊತ್ತಂತಹ ಒಬ್ಬ ಯುವ ನಾಯಕ ನಮಗೆ ಸಂಪರ್ಕಕ್ಕೆ ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ಅವರ ಒಡನಾಟವಾಗುತ್ತೆ ನಮಗೆಲ್ಲ. ಕಡೆಗೆ ಅವರು ತುರ್ತು ಪರಿಸ್ಥಿತಿ ಆದ ನಂತರ ಚಾಮರಾಜನಗರದಲ್ಲಿ ಅವರು ಅಲ್ಲಿ ಚುನಾವಣೆಗೆ ಸ್ಪರ್ಧಿಸ್ತಾರೆ ಸಂಸದರ ಸ್ಥಾನಕ್ಕೆ. ನಾವೆಲ್ಲ ಚಾಮರಾಜನಗರಕ್ಕೆ ಹೋಗಿ ಅವ್ರ ಪರವಾಗಿ, ಯಾಕಂದ್ರೆ ಅವ್ರ ಬಗ್ಗೆ ನಮ್ಗಷ್ಟು ಒಲವು ಮೂಡಿತ್ತು ಆ ಕಾಲಕ್ಕೆ. ಒಬ್ಬ ಒಳ್ಳೆ ಶ್ರೇಷ್ಠ ಮಟ್ಟದ ಯುವ ರಾಜಕಾರಣಿ ಅಂತ ಹೇಳಿ ಅವ್ರ ಬಗ್ಗೆ ತುಂಬಾ ಪ್ರೀತಿ ನಮಗೆಲ್ಲ ಬಂದಿತ್ತು. ಹಾಗೆ ಅಲ್ಲೆಲ್ಲ ಹೋಗಿ ಅವ್ರ ಜೊತೆ ನಾವು ತುಂಬಾ ಓಡಾಡಿದ್ವಿ ಆ ಸಂದರ್ಭದಲ್ಲಿ. ನಂತರ ಬಹಳ ಚೆನ್ನಾಗಿ ಬೆಳವಣಿಗೆ ಬಂತು. ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ಕೇಂದ್ರ ಮಂತ್ರಿಗಳು, ಇಲ್ಲಿ ಶಾಸಕರು ಆಗುವಂತ ಒಂದು ಸಂದರ್ಭ ಬಂತು. ಇತ್ತೀಚೆಗೆ ತಾನೇ ಒಂದು ಕಾರ್ಯಕ್ರಮದಲ್ಲಿ ನನಗೆ ಸಿಕ್ಕಿ, ಇತ್ತೆ ಕೆಲವೇ ದಿವಸಗಳ ಹಿಂದೆ, ಇದ್ಯಾಕೆ ವಾಜಪೇಯಿ ಅವರೇ ಬರೆಯೋದು ನಿಲ್ಲಿಸ್ಬಿಟ್ರಿ, ಪೇಪರ್ಲೆಲ್ಲ ಬರಿತಾ ಇದ್ರಿ ಅಂತಂದ್ರು. ನನಗೇನಾಗಿತ್ತು, ಸ್ವಲ್ಪ ಈ ಮೂರು ವರ್ಷ ಈ ಕೋವಿಡ್ ಸಂದರ್ಭದಲ್ಲಿ ನನಗೆ ಸರಿಯಾದ ಆ ಟೈಪಿಂಗು ಡಿ ಟಿ ಪಿನವರು ಸರಿಯಾಗಿ ಸಿಕ್ಕದೇನೆ, ನನಗೆ ಯಾರೋ ರೆಗ್ಯುಲರ್ ಆಗಿ ಮಾಡ್ತಿದ್ದ, ಅವನು ಸ್ವಲ್ಪ ಕೋವಿಡ್ಗೆ ಒಳಗಾದ್ರಿಂದ ಸಂಪರ್ಕ ತಪ್ಪೋಗ್ಬಿಟ್ಟಿದ್ದು ನನಗೆ. ಅದಕ್ಕೆ ಹಿಂದೆ ಅವ್ರ ಬಗ್ಗೆ ವಾಜಪೇಯಿ ಸಂಪುಟದಲ್ಲಿ ಅವರು ಆಹಾರ ಮಂತ್ರಿಗಳಾಗಿದ್ದಾಗನ್ನ, ಮತ್ತೆ ನಂತರದಲ್ಲಿ ಅವರು ಏನು ಇಲ್ಲಿ ನಮ್ಮ ಕಂದಾಯ ಸಚಿವರಾಗಿದ್ದ ಸಂದರ್ಭದಲ್ಲಿ ಏನು ಇಲ್ಲಿ ಸ್ವಲ್ಪ ಅವರು ಮುನಿಸ್ಕೊಂಡು ಪಕ್ಷ ಬಿಟ್ಟ ಸಂದರ್ಭದಲ್ಲಿ ನಾನು ಶ್ರೀನಿವಾಸ ಪ್ರಸಾದ್ಗೆ ಗುಸ್ಸ ಯಾಕೆ ಬಂತು ಅಂತ ಹೇಳಿ ಪತ್ರಿಕೆಗಳು ಬರೆದಿದ್ದೆ. ಎಲ್ಲ ಪತ್ರಿಕೆಗಳಲ್ಲೂ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಅದನ್ನು ಓದಿ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿ ನನಗೆ ಫೋನು ಮಾಡಿದ್ರು ಅವರು. ಅದನ್ನ ನೆನಪಿನಲ್ಲಿ ಇಟ್ಕೊಂಡವರು, ಇದ್ಯಾಕೆ ವಾಜಪೇಯಿ ಅವರೇ ಬರೆಯೋದು ನಿಲ್ಲಿಸ್ಬಿಟ್ರಿ ನೀವು ಅಂತ ಮೊನ್ನೆ ತಮಾಷೆ ಮಾಡಿದ್ರು ಇತ್ತೀಚೆಗೆ ತಾನೆ. ಇಲ್ಲ ಬರಿತೀನಿ ಸರ್, ಸರಿಯಾದ ಯಾರು ನಮ್ಗೆ ಡಿ ಟಿ ಪಿ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಹಾಗೆ ಅಂತ ಹೇಳಿದ್ದೆ ನಾನು. ಬರೀರಿ ಬರೀರಿ ನಿಲ್ಲಿಸ್ಬೇಡಿ ಅಂದಿದ್ರು ಪಾಪ. ಅಷ್ಟು ನಮ್ಗೆ ಒಂದ್ ರೀತಿ ಒಡನಾಟ. ಹಾಗೆ ಒಂದು ಸಂದರ್ಭದಲ್ಲಿ ಮೈಸೂರಿಗೆ ಒಬ್ರು ಖ್ಯಾತ ಜಗದ್ಗುರುಗಳು ಬಂದಿದ್ರು. ಆಗ ಅವರ ಕೆಲವು ಉಸ್ತುವಾರಿ ನಾನು ನೋಡ್ಕೋತಾ ಇದ್ದೆ. ಆಗ ಆ ಸಂದರ್ಭದಲ್ಲಿ ಸುಮಾರು ಒಂದು ವಾರ ಇದ್ರು ಅವರು ಮೈಸೂರಲ್ಲಿ. ಒಂದು ದಿವಸ ಶ್ರೀನಿವಾಸ ಪ್ರಸಾದ್ ಅವರು ಆಗ ಬಹುಶಃ ಕೇಂದ್ರ ಮಂತ್ರಿಗಳು ಇಲ್ಲ ಆಗೋದಕ್ಕಿಂತ ಹಿಂದೆ, ನಾನು ಆ ಸ್ವಾಮಿಗಳನ್ನ ಭೇಟಿ ಆಗ್ಬೇಕು, ಅವ್ರ ಜೊತೆ ಸುಮಾರು ಒಂದು ಗಂಟೆ ಚರ್ಚೆ ಮಾಡ್ಬೇಕು, ದಯಮಾಡಿ ಒಂದು ಅವಕಾಶ ಮಾಡಿಸ್ಕೊಡಿ ಅಂದ್ರು ಅವರು ನನಗೆ. ಯಾಕಂದ್ರೆ ಆ ಸ್ವಾಮಿಗಳು ತುಂಬಾ ಬ್ಯುಸಿ, ಒಂದು ಗಂಟೆ ಅಂದ್ರೆ ಬಹಳ ಕಷ್ಟ. ಆದ್ರೂ ನನ್ನ ಒಂದು ಪರಿಚಯದ ಒಂದು ಪ್ರಭಾವದಿಂದ ಸ್ವಾಮಿಗಳ ಹತ್ರ ಹೇಳಿ, ಈ ರೀತಿ ಶ್ರೀನಿವಾಸ ಪ್ರಸಾದ್ ಅವರು ಬೇರೆ ಪ್ರದೇಶದವರು, ಈ ರೀತಿ ಮೈಸೂರಿನಲ್ಲಿ ಬಹಳ ಖ್ಯಾತ ದೊಡ್ಡ ರಾಜಕಾರಣಿ, ಮತ್ತೆ ಈ ದೀನದಲಿತರ ಬಗ್ಗೆ ತುಂಬಾ ಅಪಾರವಾಗಿ ಕಾಳಜಿ ಇರುವಂಥವ್ರು, ಅವರು ನಿಮ್ಮ ಜೊತೆ ಒಂದು ಗಂಟೆ ಚರ್ಚೆ ಮಾಡ್ಬೇಕಂತೆ ಅಂದಾಗ, ಅಯ್ಯೋ ಖಂಡಿತ ಆಗ್ಬೋದು, ನಾನು ಅವ್ರನ್ನ ಬಲ್ಲೆ, ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. ಕಡೆಗೆ ಅದನ್ನ ನಾನು ಶ್ರೀನಿವಾಸ ಪ್ರಸಾದ್ ಹೇಳಿ, ನಾನು ಶ್ರೀನಿವಾಸ ಪ್ರಸಾದ್ ಜಗದ್ಗುರುಗಳ ಹತ್ರ ಹೋದ್ವು ನಾವು. ಸಂಜೆ ಆರು ಗಂಟೆನೇನೋ ತುಂಬಾ ಆತ್ಮೀಯವಾಗಿ ಬರ್ಮಾಡ್ಕೊಂಡ್ರು ಅವರು. ಶ್ರೀನಿವಾಸ ಪ್ರಸಾದ್ ಬಗ್ಗೆ ಅವ್ರಿಗೆ ಆಗ್ಲೇ ತಿಳಿದಿದ್ರು ಅವರು. ಮತ್ತು ನಾನು ಹೇಳಿದ್ದೆ ನಾನು ಹೀಗೆ ಅಂತ, ನಮ್ಮ ಮೈಸೂರಿನೊಬ್ರು ಖ್ಯಾತ ದಲಿತ ರಾಜಕಾರಣಿ ಅಂತ ಹೇಳಿದಾಗ ಬಹಳ ಒಂದು ಪ್ರಮುಖವಾದ ಮನದ ಆಳದಲ್ಲಿದ್ದಂತಹ ಒಂದು ಇಂಗಿತವನ್ನ ಶ್ರೀನಿವಾಸ ಪ್ರಸಾದ್ ಅವರು ಹೇಳಿದ್ರು ಸ್ವಾಮೀಜಿಗಳಿಗೆ. ಸ್ವಾಮೀಜಿ, ನಮ್ಮ ಈ ಭಾರತ ದೇಶದಲ್ಲಿ ಈ ಸನಾತನ ಧರ್ಮ ಡೀಪ್ ರೂಟೆಡ್, ಬಹಳ ಆಳವಾಗಿ ಬೇರು ಊರ್ಬಿಟ್ಟಿದೆ. ಇದನ್ನ ಬಿಟ್ಟು ಇದನ್ನು ಹೊರತಾಗಿ ನಾವು ಬಹಳ ಕಷ್ಟ, ಸಮಾಜ ಸೇವೆ, ರಾಜಕೀಯ ಇರ್ಬೋದು, ಸಾಮಾಜಿಕವಾಗಿರ್ಬೋದು, ತುಂಬಾ ಕಷ್ಟ. ಇದು ನನಗೂ ಅರಿವಿದೆ, ಯಾಕಂದ್ರೆ ನಾನು ಈ ಹೋರಾಟದಲ್ಲಿ ತೊಡಗಿದವನು, ಅಂಬೇಡ್ಕರ್, ಬಾಬೂಜಿ ಚಿಂತನೆಗಳನ್ನೆಲ್ಲ ನಾನು ಮೈಗೂಡಿಸ್ಕೊಂಡವನು. ಆದ್ರೆ ಈ ಡೀಪ್ ರೂಟೆಡ್ ಸನಾತನ ಧರ್ಮ ಏನಿದೆ, ಭಾರತೀಯ ಧರ್ಮ, ಇಲ್ಲಿ ಈ ಏನು ಈ ಸ್ವಾಮೀಜಿಗಳ ಒಂದು ಮಾತಿಗೆ ಎಷ್ಟಂತಹ ಒಂದು ಗೌರವ ಇದೆ ಅಂತ ಹೇಳಿದ್ರೆ ಬಹುಶಃ ಯಾರೂ ಅದನ್ನು ತಿರಸ್ಕರಿಸಲ್ಲ. ಒಬ್ಬ ನಾನು ಬಹಳ ಪ್ರಭಾವಿ ರಾಜಕಾರಣಿಯಾಗಿ ನಾನು ಏನಾದ್ರೂ ಹೇಳಿದ್ರೆ ಅದನ್ನು ತೆಗೆದಾಕ್ಬಿಡ್ತಾರೆ ಬೇಕಾದ್ರೆ ನಮ್ಮವರೇನೆ. ಆದ್ರೆ ಒಬ್ಬ ಪೀಠಾಧಿಪತಿಯಾಗಿ, ಒಬ್ಬ ಜಗದ್ಗುರುವಾಗಿ ಏನಾದ್ರೂ ಹೇಳಿದ್ರೆ ಅದನ್ನ ಬಹಳ ಗಂಭೀರವಾಗಿ ತಗೊಳುತ್ತೆ ಸಮಾಜ, ಯಾರೇ ಇರ್ಬೋದು. ಅಷ್ಟು ಪ್ರಭಾವ ಇರುವಂಥವ್ರು ಈ ಸ್ವಾಮೀಜಿಗಳ ಪಟ್ಟ. ಈ ಯತಿಪೀಠ ಅನ್ನೋದು ಏನಿದೆ, ಇದು ನಮ್ಮ ಭಾರತ ಆ, ಏನು ಈ ಸನಾತನ ಧರ್ಮದಲ್ಲಿ ಹಾಸು ಹೋಕಾಗ್ಬಿಟ್ಟಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.